ಬಬಲಾದಿ ಗ್ರಾಮದ ರೈತ ಫಲಾನುಭವಿಗಳಿಗೆ ಮೂರು ಟ್ರ್ಯಾಕ್ಟರ್ ವಿತರಿಸಿದ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ ಹೌದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಕನ್ಜ್ಯೂಮರ್ ರೈಟ್ಸ್ನ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಹೊಳೆ ಬಬಲಾದಿ ಮಠದ ಶ್ರೀ ಸಿದ್ದು ಮುತ್ಯಾರಿಗೆ ಮೂರು ಟ್ರ್ಯಾಕ್ಟರ್ಗಳನ್ನು ವಿತರಿಸಿದರು ಇನ್ನೂ ಇದೇ ಸಂದರ್ಭದಲ್ಲಿ ಶ್ರೀ ಸಿದ್ದು ಮುತ್ಯಾ ಮಾತನಾಡಿ ಸಿಆರ್ಒ ಡಾಕ್ಟರ್ ರಾಜು ಗಸ್ತಿಯವರು ರೈತರ ಏಳಿಗೆಗಾಗಿ ಹಲವಾರು ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದ್ದಾರೆ ಇವತ್ತಿನ ದಿವಸ ನಮಗೂ ಕೂಡ ಮೂರು ಟ್ರ್ಯಾಕ್ಟರನ್ನು ವಿತರಿಸಿದ್ದಾರೆ ಹೀಗೆ ಇವರು ರೈತರಿಗೆ ಟ್ರ್ಯಾಕ್ಟರ್ ವಿತರಿಸಲಿ ಎಂದು ಶುಭ ಕೋರಿದರು ಸಿಆರ್ಒ ಡಾಕ್ಟರ್ ರಾಜು ಗಸ್ತಿಯವರು ಮಾತನಾಡಿ ಶ್ರೀ ಸಿದ್ದು ಮುತ್ಯಾರಿಗೆ ಮೂರು ಟ್ರ್ಯಾಕ್ಟರ್ಗಳನ್ನು ವಿತರಿಸಲಾಗಿದೆ ಎಂದರು ಇನ್ನೂ ಇದೇ ಸಂದರ್ಭದಲ್ಲಿ ಶ್ರೀ ಸದಾಶಿವ ಅಜ್ಜನವರು ಸೂರಜ ಕುಡ್ರಾಣಿ ಸೇರಿದಂತೆ ಅನೇಕರು ಇದ್ದರು ಮರಿಗಳ ಸಹಿತ ಮಠಗ ಹಕ್ಕಿದ ಜನರ ನಾಲಿಗೆ ನೀಡುವ ಸಾಕ್ಷೂಪನಿಗೆ ಜಯ ದಿಕ್ಕು ದಿಕ್ಕಿಗೆ ಮುತ್ತಿಗೆ ಹಾಕಿದ ಸಕ್ಕಿದ ನರ ಹುರಿಗಳ ಹಿಡ ತಂದು ಓಕ್ಕಿ ಕೋಕ್ಷಿಯ ವಾಲಿ ಬಣಾರಕ ದೇ ಜಯ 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 ಎಂಬೂತ ಆರು ತಿಂಗಳ ಜಯ ಜಯ ಮರುಳ ಸಿದ್ದೇಶ್ವರ ಕಂದ ಜಯ ಜಯ ಜಗದೀಶ್ವರ ಪೋಕ್ಷಿಗೆ

ಶುಭ ಮುಂಜಾನೆ ನಮಸ್ಕಾರಗಳು ಇವತ್ತಿನ ದಿನ ಬಬ್ಲಾಧೀಸದ ಸನ್ನಿಧಿಯಲ್ಲಿ ಅಪ್ಪಾರ ನೇತೃತ್ವದಲ್ಲಿ ಸುರಾಜ್ ಕುಡ್ರಾಣಿ ಅವರ ನೇತೃತ್ವದಲ್ಲಿ ಇವತ್ತು ಜಾನ್ ಜಾಂಡಿಯರ್ ಟ್ಯಾಕ್ಟರನ್ನು ವಿತರಣೆ ಮಾಡಲಾಗ್ತಿದೆ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಈ ಫಲಾನು ಫಲಾನುಭವಿಗಳಿಗೆ ಶುಭವಾಗಲಿ ಮತ್ತು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂದರೆ ಇದು ಸಿ ಆರ್ ಒ ಆಫೀಸ್ಗೆ ಮಾತ್ರ ಸಂಬಂಧಪಟ್ಟಿದ್ದು ಏನಂದ್ರೆ ಏನಾಗುತ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಮಾಹಿತಿ ಜಾಸ್ತಿ ಇರಲ್ಲ ಅದು ಸಿ ಆರ್ ಆಫೀಸ್ ಮಾತ್ರ ಸೀಮಿತವಾಗಿದೆ ಈ ಯೋಜನೆ ಅಂತೂ ಎಲ್ಲರಿಗೂ ತಿಳಿಸಲು ಹೇಳ್ತೀನಿ ಇಷ್ಟಪಡ್ತೀನಿ ಮತ್ತು ಫಲಾನುಭವಿಗಳು ಶುಭ ಆಗಲಿ ಸೂರಜ್ ಕುಡ್ರಾಣಿ ಅವರಿಗೂ ಶುಭ ಆಗಲಿ ಆಶೀರ್ವಾದ ಮಂಗೆ ಸದಾ ಇರಲಿ ಅಂತ ನಾನು ಮತ್ತು ಹೇಳ್ತೀನಿ ಅವರಿಗೆ ಸದಾಶು ಆಶೀರ್ವಾದ ಅವರ ಮನೆತನಕ್ಕೆ ಇರಲಿ ಇನ್ನೂ ಎತ್ತರಕ್ಕೆ ಬೆಳಿಲಿಲ್ಲ ಅಂತೇಳಿ ಸದಾಶೋಕನಲ್ಲಿ ಬಿಡ್ಕೊಂಡು ಮೂರ್ಲೂ ಪುಂಡಿ ಪಚಾಕಿ ದೋಸ್ತರು ದಿನ ಪಕಾಳಿ ಪಚಾಕಿ ದೋಸ್ತರು ದಿನ ಯಾ ಜೈ ಪಾರ್ವತಿ